ಹೇಳ್ತೀನಿ.
ಕರೀರಿ ಕರೀರಿ ಬೇಗ.
ಸಂಜೆ ಅಲ್ಲಿಗೆ ಬರ್ತೀನಿ, ಆಗ ಹೇಳ್ತೀನಿ.
ಒಂದು ಅಲ್ಲಿ ಕರೀತಾ ಇದ್ದಾರೆ.
ಬರ ಮೋನ.
ಆ ಅಕ್ಕಪಕ್ಕ ರಸ್ತೆಗಳು ಯಾವ್ದಾದ್ರು ಇದ್ರೆ ನಾವು ತಿರ್ಗಾಡುವಂಥದ್ದು, ಸ್ವಚ್ಛ ಸ್ವಚ್ಛವಾಗಿ ಇಟ್ಕೊಳ್ಳೋಂಥದ್ದು. ಎಲ್ಲರೂ ಎಲ್ಲಿ ಬೇಕೋ ಅಲ್ಲಿ ಕಸವನ್ನು ಹಾಕೋದು ಬರಬಾರ್ದು. ನಾವು ಆ, ಯಾವ ಯಾವ ಜಾಗದಲ್ಲಿ ಕಸಗಳನ್ನ ಹಾಕ್ಬೇಕು ಅಂತ ಮಾಡಿರ್ತೀವಿ, ಅಲ್ಲಿಗೆ ಮಾತ್ರ ಹಾಕುವಂಥದ್ದು ಇದ್ರದ್ದು ಒಂದು ಆ, ಉದ್ದೇಶ. ಹಾಗಾಗಿ ಸ್ವಚ್ಛತೆ ಸೇವಾ ಆಂದೋಲನ ಪ್ರಯುಕ್ತ ಒಂದು ಆ, ಪ್ರತಿಜ್ಞಾ ವಿಧಿಯನ್ನ ನಾವು ಅಳವಡಿಸ್ಕೋಬೇಕು. ಎಲ್ಲರೂ ಕೂಡ ದಯಮಾಡಿ ಎಲ್ಲರೂ ಹೇಳಿ.
ನಮ್ದೊಂದು ತೆಗೀರಿ, ಎಲ್ಲರನ್ನು. ನಮ್ದೊಂದು ತೆಗೀರಿ ಫೋಟೋ.
ಆ, ಅದನ್ನ ಅದರಂತೆ ನಾವು ಒಂದು ವಿಧಿ ಪ್ರತಿಜ್ಞಾ
ಕಳಿಸ್ತೀನಿ ಬಿಡಿ ನಿಮಗೆ, ಕಳಿಸ್ತೀನಿ ಬಿಡಿ.
ಫೋಟೋ ಕಳಿಸಿ, ನನ್ನ ನಂಬರ್ ಇಲ್ಲ.
ವಿಧಿಯನ್ನ ಎಲ್ಲರ ಕೈ ಮುಂದಕ್ಕೆ ಇಟ್ಕೊಂಡು
ಹಾಂ, ಆ್ಯಡ್ ಮಾಡ್ಕೊತೀನಿ ಬಿಡಿ ಆಮೇಲೆ.
ಇಲ್ಲ ಇಲ್ಲ, ಆಗಿಲ್ಲ, ಬಾ. ಮುಂದಕ್ಕೆ ಇಟ್ಕೊಳ್ಳಿ.
ಕೈಯನ್ನು ಮುಂದಕ್ಕೆ ಇಟ್ಕೊಂಡು ನಾನು ಹೇಳೋದು ಹೇಳ್ಕೊಟ್ಟದನ್ನ ತಾವೆಲ್ಲರೂ ಕೂಡ ಹೇಳಿ.
ಪ್ರಿಯ ನಿಂತ್ಕೊಳ್ರಮ್ಮ, ಈ ಕಡೆಗೆ ಒಬ್ರು ಬರ್ರ, ಬಾರ ಇಲ್ಲಿಗೆ.
ಉತ್ತಮ ಪರಿಸರವನ್ನು
ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಉಳಿಸುವ ಉದ್ದೇಶದಿಂದ ನಾನು ನಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಒಮ್ಮೆ ಉಪಯೋಗಿಸುವ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುತ್ತೇನೆ.
ಉಳಿಸುವ ಉದ್ದೇಶದಿಂದ ನಾನು ನಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಒಮ್ಮೆ ಉಪಯೋಗಿಸುವ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುತ್ತೇನೆ. ದಿನನಿತ್ಯ ಬಳಕೆಯಲ್ಲಿ ಪ್ಲಾ ಪ್ಲಾಸ್ಟಿಕ್ಕನ್ನು ಬಳಸದೆ ಪರಿಸರ ಸ್ನೇಹಿ ಕೈಚೀಲ ವಸ್ತುಗಳನ್ನು ಉಪಯೋಗಿಸುತ್ತೇನೆ.
ದಿನನಿತ್ಯ ಬಳಕೆಯಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸದೆ ಪರಿಸರ ಸ್ನೇಹಿ ಕೈಚೀಲ ವಸ್ತುಗಳನ್ನು ಉಪಯೋಗಿಸುತ್ತೇನೆ.
ನನ್ನ ಮನೆಯ ಕಸವನ್ನು ಹಸಿ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿ
ನನ್ನ ಮನೆಯ ಕಸವನ್ನು ಹಸಿ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆ.
ವಿಲೇವಾರಿ ಮಾಡುತ್ತೇನೆ. ಎಲ್ಲೆಂದರಲ್ಲಿ ಕಸ ಬಿಸಾಡದಂತೆ ಜನರಲ್ಲಿ ಜಾಗೃತಿ ಮೂಡಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛ ಸುಂದರವನ್ನಾಗಿ ಮಾಡಲು ಶ್ರಮಿಸುತ್ತೇನೆ.
ಎಲ್ಲೆಂದರಲ್ಲಿ ಕಸ ಬಿಸಾಡದಂತೆ ಜಾಗೃತಿ ಮೂಡಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛ ಸುಂದರವನ್ನಾಗಿ ಮಾಡಲು ಶ್ರಮಿಸುತ್ತೇನೆ.
ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿನ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲು ಸಹಕರಿಸುತ್ತೇನೆ.
ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿನ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲು ಸಹಕರಿಸುತ್ತೇನೆ.
ನನ್ನ ನೆರೆಹೊರೆಯವರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತ ಗ್ರಾಮಗಳನ್ನಾಗಿ ರೂಪಿಸಲು ಶ್ರಮಿಸುತ್ತೇನೆ.
ನನ್ನ ನೆರೆಹೊರೆಯವರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತ ಗ್ರಾಮಗಳನ್ನಾಗಿ ಪರಿವರ್ತಿಸಲು ಶ್ರಮಿಸುತ್ತೇನೆ.
ಈ ಎಲ್ಲ ಕ್ರಮಗಳನ್ನು ಪಾಲಿಸುವಂತೆ ಇತರರನ್ನು ಪ್ರೇರೇಪಿಸುತ್ತೇನೆ.
ಈ ಎಲ್ಲ ಕ್ರಮಗಳನ್ನು ಪಾಲಿಸುವಂತೆ ಪ್ರೇರೇಪಿಸುತ್ತೇನೆ.
ನನ್ನ ಗ್ರಾಮವನ್ನು ಸ್ವಚ್ಛ, ಸುಂದರ ಹಾಗೂ ಆರೋಗ್ಯವಂತವಾಗಿಸಿ ಜವಾಬ್ದಾರಿಯುತ ನಾಗರಿಕನಾಗಿ ಸೇವೆ ಮಾಡ.
ನನ್ನ ಗ್ರಾಮವನ್ನು ಸ್ವಚ್ಛ, ಸುಂದರ ಹಾಗೂ ಆರೋಗ್ಯವಂತಾಗಿಸಿ ಜವಾಬ್ದಾರಿಯುತ ನಾಗರಿಕನಾಗಿ.
ಇಲ್ಲ ಇಲ್ಲ, ಹಂಗೆ ಇರ್ರಿ, ಹಂಗೆ ಇರ್ರಿ, ತೆಗಿ.
ಬರ್ರಿ, ಒಪ್ಕೊಳ್ತೀನಿ. ನಿಮ್ಮ ನಿಮ್ಮ ಅಂಗಡಿಲಿ ಇಲ್ಲ ಅಂದ್ರೆ ನಾವು ಹಂಗೆ ಕೊಡಕ್ಲ ಅಂದ್ರೆ ನಾವು ಬ್ಯಾಗ್.
ಪೇಪರ್ ಸುಟ್ಕೊಡ್ರ ಮರ, ಪೇಪರ್ ಸುಟ್ಕೊಡಿ.
ಇರಿ ಇರಿ.